ನಮ್ಮ ಕಾಮಣ್ಣವರು
ಮೈಕ್ ಆನ್ ಮಾಡ್ಕೊ.
ಆನಾಗೈತೆ, ಆನಾಗೈತೆ.
ಹತ್ರ ಇಟ್ಕೊಂಡು ಮೇಲೆ.
ಪತ್ರಕರ್ತರ ಸಭಾಂಗಣದಲ್ಲಿ ಒಂದು ಇದು ಮಾಡಬೇಕು ಅಂತ ಕರೆದವ್ರು, ಇಲ್ಲಿ ಪ್ರೆಸ್ ಮೀಟ್ ಮಾಡಬೇಕು ಅಂತ. ಅದು ಯಾವುದೋ ಒಂದು ಮೊನ್ನೆ ಒಂದು ಕೇಸ್ ಆಗಿರೋದ್ರಿಂದ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಇಲ್ಲಿ ಕರ್ತಾರೆ. ಈ ಸಭೆಗೆ ಆಗಮಿಸ್ತಕ್ಕ ಎಲ್ಲ ಪತ್ರಕರ್ತರು ನಾನು ವಂದನೆಗಳು ಹೇಳ್ತಾ, ಆಮೇಲೆ ಇಲ್ಲಿ ಬಂದಿರ್ತಕ್ಕಂಥ ಕಾಮಣ್ಣು ಈ ವಿಚಾರ ಕ್ಲಿಯರಾಗಿ ಹೇಳಲಿ ಅಂತೇಳಿ ಇಲ್ಲಿ ಅವರು ಅಣ್ಣನ ಮಗನಾದ ನಾರಾಯಣ ಸ್ವಾಮಿ ಅವರು ಇದ್ದಾರೆ.
ಹೆಸರು
ಆಮೇಲೆ ನಮ್ಮೂರು ಮುಳಬಾಗ್ಲಪ್ಪ ಮಾಜಿ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಮುಳಬಾಗ್ಲಪ್ಪ ಇದ್ದಾರೆ, ಮತ್ತು ನಮ್ಮ ಗೋಮಲಪ್ಪನವರು ಇದ್ದಾರೆ, ಮತ್ತು ನಾನು ಮಂಜುನಾಥ ರೆಡ್ಡಿ ಅಂತ ಹೇಳ್ಬಿಟ್ಟು ಈ ಸಭೆಗೆ ಬಂದಿದ್ದೆ.
ನಮ್ಮ ಹೆಸರು ಕಾಮಣ್ಣ ಅಂತ. ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು, ಮುಳಬಾಗಲಪ್ಪನವರು ಮತ್ತು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, TPS ಅಧ್ಯಕ್ಷರು ಮತ್ತು ಕೃಷಿ ಮಾವಯ್ಯನಾದ ಮಧುಕುಮಾರ್. ನಾನು ಮಾತಾಡೋದು ಒಂದು ಏನೆಂದರೆ, ನಾನು ಈ ಇಷ್ಟು ದಿವಸ ಎಲ್ಲ ಟಿವಿನಲ್ಲೆಲ್ಲ ಹರಿದಾಡ್ತಿದ್ದೆ. ನಾನು ಯಾವುದೇ ಕಾರಣಕ್ಕೂ ಯಾವುದೇ ಹೇಳಿಕೆಗಳನ್ನು ಯಾವುದನ್ನು ಕೊಟ್ಟಿಲ್ಲ. ಯಾವುದೇ ಕಾರಣಕ್ಕೂ ನಾನು ಸರ್ವೇಕಂತ ಬಂದಿದ್ರು, ಸರ್ವೇಕ ಮಾಡಬೇಕು, ನೀನು ಕನ್ವರ್ಷನ್ ಹಾಕಿದ್ಯಲ್ಲ, ನೀನು ಸರ್ವೆ ಮಾಡ್ಬೇಕು ಅಂತ ಬಂದಿದ್ರು. ಸರ್ವೆ ಮಾಡುವಾಗ ಒಂದು ಮಾಜರ್ಕ ಸೈನ್ ಹಾಕ್ಬೇಕು ಅಂತ ಕೇಳಿದ್ರು. ಸೈನ್ ಹಾಕುವಾಗ ಒಂದೆರಡು ಖಾಲಿ ಪೇಪರಲ್ಲಿ, ನಮ್ಮೂರು ದೊಡ್ಡಕಡ್ತೂರು, ನನ್ನ ಹೆಸರು ಕಾಮಣ್ಣ, ನಂದು ಸರ್ವೆ ನಂಬರು 201, ದೊಡ್ಡಕಡ್ತೂರು ಗ್ರಾಮ.
ಅಲ್ಲಲ್ಲ, ಯಾವ ಊರದ ಜಮೀನು ಸರ್ವೆ?
ಅದರಲ್ಲಿ ಕನ್ವರ್ಷನ್ಗೆ ಹಾಕಿದ್ದೆ. ಕನ್ವರ್ಷನ್ಗೆ ಹಾಕಿದಾಗ ಅವ್ರೇನು ಮಾಡಿದ್ರು, ಸರ್ವೆಗೆ ಬಂದರು. ಸರ್ವೆಗೆ ಬಂದಾಗ ಇಲ್ಲಿ ಎಲ್ಲ ಇದು ಸರ್ವೆ ಎಲ್ಲ ಇದು ಆದ್ಮೇಲೆ ನೀವು ಸೈನ್ ಹಾಕ್ಬೇಕಂದ್ರು. ಸೈನ್ ಹಾಕುವಾಗ ಎರಡು ಖಾಲಿ ಪೇಪರಲ್ಲಿ ಸೈನ್ ಹಾಕ್ಸ್ಕೊಂಡು ಸೈನ್ ಹಾಕಂತ ಕೇಳಿದ್ರು. ಯಾಕೆ ಖಾಲಿ ಪೇಪರಲ್ಲಿ ಸೈನ್ ಹಾಕ್ಸ್ಕೊಂತೀರ ಅಂತ ಕೇಳಿದ್ರು. ಇಲ್ಲಿ ಸ್ಪಾಟ್ ಮಾರ್ಜಿನ್ ಮಾಡ್ತಾ ಇದೀವಿ, ಮತ್ತೆ ಇಲ್ಲಿ ಸ್ಕೆಚ್ ಮಾಡಬೇಕು, ಅದಕ್ಕೆ ಬಾ, ಇನ್ನೇನು ನಿಮ್ದೇನು ನಾವೇನು ಜಮೀನೇನು ಇದು ಮಾಡ್ಕೊಳಕ್ ಹೋಗಲ್ಲ, ಈಗ ನಮ್ಮ ಕಲ್ಲಿ ಟೈಮ್ ಇಲ್ಲ ಇಲ್ಲಿ ಸೈ ಬರ್ಕೊಂಡು ಕುತ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಅವ್ರೇನ್ ಮಾಡಿದ್ರು, ಖಾಲಿ ಪೇಪರಲ್ಲಿ ಎರಡು ಸಿಗ್ನೇಚರ್ ಹಾಕೊಂಡ್ರು.
ಯಾರು ಹಾಕ್ಸ್ಕೊಂಡಿದ್ದು?
ಹಾಸ್ಕೊಂಡು ಸರ್ವೆ ರವಿಕುಮಾರ್ ಸರ್ವೇರ್ ಅಂತ, ರವಿಕುಮಾರ್ ಸರ್ವೇರ್ ಅಂತ ಹಾಸ್ಕೊಂಡ್ರು.
ಯಾರಪ್ಪ ಹಾಕ್ಸ್ಕೊಂಡಿದ್ದು? ಹಾಂ ಹಾಂ ಸರಿ.
ಅದರಲ್ಲಿ ಮಹೇಶ ಅನ್ನೋವನು ಸಾಕ್ಷಿಗೆ ಹಾಕೊಂಡ, ನಂದು ಅರ್ಜಿದಾರನಂತ ನಂದು ಹಾಕ್ಸ್ಕೊಂಡ, ಸಾಕ್ಷಿಗೆ ಮಹೇಶ್ ಅನ್ನೋನು ಹಾಕ್ಸ್ಕೊಂಡ. ಅವನಿಗೆ ನಾನು ಒಬ್ಬರಿಗೆ ಕನ್ವರ್ಷನ್ ಕೊಟ್ಟಿದ್ದೆ. ಅವರು ಕನ್ವರ್ಷನ್ ಮಾಡ್ತೀವಿ ಅಂದ್ಬಿಟ್ಟು ಅರ್ಜಿನಲ್ಲೇ ನಂದು ವೈಟ್ ಪೇಪರಲ್ಲೇ ಸಿಗ್ನೇಚರ್ ಎರಡು ಹಾಕ್ಸ್ಕೊಂಡ್ರು.
ಅರ್ಜಿ ಹಾಕಿದ್ರು.
ಎರಡು ಹಾಕ್ಸ್ಕೊಂಡು ನನಗೀಗ ನಾನು ಯಾವುದೇ ಕಾರಣಕ್ಕೂ ಒಬ್ರು ದುಡ್ಡು ಕೊಟ್ಟವರಲ್ಲ, ಒಬ್ಬ ಅಧಿಕಾರಕ್ಕೆ ಲಂಚ ಕೊಟ್ಟವರಲ್ಲ. ಇದುವರೆಗೂ ಯಾವುದೇ ಕಾರಣಕ್ಕೂ ನಾನು ಲೋಕಾಯುಕ್ತರ ಆಫೀಸೇ ನೋಡಿಲ್ಲ. ನಾನು ಲೋಕಾಯುಕ್ತರ ಆಫೀಸ್ ನೋಡಿಲ್ಲ, ಮತ್ತೆ ಯಾವುದೇ ADR ನನ್ಗೆ ಗೊತ್ತಿಲ್ಲ, ಯಾವುದೇ ಸರ್ವೇರು ಗೊತ್ತಿಲ್ಲ, RI ಗೊತ್ತಿಲ್ಲ. ಆದರೆ ನಂದು ಯಾವುದೇ ಕಾರಣಕ್ಕೂ ನನ್ನ ಹೆಸರನ್ನ ಟಾರ್ಗೆಟ್ ಮಾಡ್ಕೊಂಡು ನನ್ನ ಇದನ್ನ ಮಿಸ್ಗೈಡ್ ಮಾಡ್ಕೊಂಡು ನಂದೇ ಇದು ಮಾಡ್ತಾ ಇದ್ದಾರೆ. ಕಾಮಣ್ಣ ಕಾಮಣ್ಣ ಕಡ್ತೂರು ಕಾಮಣ್ಣ ಅಂತ ಮಾಡ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ನಾನು ಹೇಳಿಕೆ ಕೊಟ್ಟಿಲ್ಲ, ಯಾವುದೇ ಕಂಪ್ಲೇಂಟ್ ಕೊಟ್ಟಿಲ್ಲ, ಯಾವುದೇ ತರಹ ನಾನು ದುಡ್ಡು ಆಫೀಸಿಗೆ ಕೊಟ್ಟಿಲ್ಲ, ಯಾರ ಹತ್ರ ನಾನು ಸಂಪರ್ಕನೂ ಇಟ್ಕೊಂಡಿಲ್ಲ. ನಾನು ಅವತ್ತು ಶನಿವಾರ ದಿನ ಆಚೆ ನಾನು ಬೆಂಗಳೂರಲ್ಲಿದ್ದೆ. ಬೆಂಗಳೂರು ನಾನು ಬರೋಷ್ಟೊತ್ಕ ಸುಮಾರು ಒಂದು 8:30 9 ಗಂಟೆ ಆಗಿತ್ತು ಶನಿವಾರ ದಿವಸ ಸಾಯಂಕಾಲ ಮನೆಗೆ ಬರೋಷ್ಟೊತ್ಕ. ಮನೆಗೆ ಬಂದು ನೋಡಿದ್ನಿ, ಎಲ್ಲ ಫೋನ್ ಮಾಡೋಕೆ ಶುರು ಮಾಡಿದ್ರು. ಏನು ಮೊಬೈಲ್ಗಳಿಗೆಲ್ಲ ನನ್ನ ವಿಚಾರನೇ ಬರ್ತಾಯಿತ್ತು. ನನಗೆ ಬೇಸರ ಆಗ್ಬಿಡ್ತು, ತುಂಬ ಬೇಸರ ಆಯಿತು. ಇದನ್ನು ಯಾವುದೇ ಕಾರಣಕ್ಕೂ ನನಗೆ ಆಗಿರೋ ಅನ್ಯಾಯಕ್ಕೆ ಇದನ್ನ ನಾನು ಖಂಡಿಸ್ತೀನಿ. ಆ ಖಂಡಿಸಿ ಅವ್ರಿಗೆ ಇದನ್ನ ಯಾವುದೇ ಕಾರಣಕ್ಕೂ ಅವ್ರನ್ನ ನಾನು ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ನಾನು ಅವ್ರನ್ನ ಖಂಡಿಸಿ ಅವ್ರಿಗೆ ನಾನು ನ್ಯಾಯವನ್ನು ಒದಗಿಸ್ಕೊಳ್ಬೇಕು ಆಗಿ ನಿಮ್ಮನ್ನು ಕೇಳ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ನಾನು ಇದು ಒಂದು ಅರ್ಜಿ ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾಕೆ ಈ ಥರ ನನಗೆ ನಾನು ಮಿಸ್ಗೈಡ್ ಮಾಡಿ ನನ್ನ ಈ ಥರ ಮಾಡ್ತಾ ಇದ್ದಾರೆ? ನನ್ಗೆ ಗೊತ್ತಿಲ್ದ್ರೇನೆ ನನ್ನ ಕಾಮಣ್ಣ ಕಾಮಣ್ಣ ಅಂತ ಏನು ನನಗೆ ಎಲ್ಲರೂ ಫೋನ್ ಮಾಡಿ ನನಗೆ ಟಾರ್ಚರ್ ಆಗಿ ನನಗೆ ಬೇಜಾರ ಬಂದ್ಬಿಟ್ಟಿದೆ. ಆಮೇಲೆ ನಮ್ಮ ಸ್ನೇಹಿತರಿಗೆಲ್ಲ ನೀ ಜೊತೆಲಿ ಇದ್ದಿದ್ದಕ್ಕೆ ಆ ಸ್ನೇಹಿತರ ಮೇಲೆಲ್ಲ ಟಾರ್ಗೆಟ್ ಮಾಡ್ತಾರೆ, ನೀವೇ ಮಾಡಿಸಿರೋದು, ನೀವೇ ಮಾಡಿಸಿರೋದು ಅಂತ. ಎಲ್ಲ ಸ್ನೇಹಿತರು ನನಗೆ ಫೋನು, ಏನು ನೀನು ಮಾಡಿಸ್ಬಿಟ್ಟಿದ್ಯಾ, ಎಲ್ಲ ನನ್ನ ಬೈತಾ ಇದ್ದಾರೆ ಅಂತ. ಪಾಪ ಆ ಸ್ನೇಹಿತರಿಗೆ ಏನು ಗೊತ್ತಿಲ್ಲ, ಯಾವುದೇ ಕಾರಣಕ್ಕೂ ನಮ್ಮ ಸ್ನೇಹಿತರಿಗೆ ಗೊತ್ತಿಲ್ಲ. ಎಲ್ಲರೂ ನನ್ನ ಸ್ನೇಹಿತರನ್ನೇ ನೀವೇ ಮಾಡಿಸಿದ್ದು, ನೀವೇ ಮಾಡಿಸಿದ್ದು ಅಂತ ಅವ್ರು ಕೂಡ ಎಲ್ಲರನ್ನೂ ಕೇಳ್ತಾ ಇದಾರೆ. ಇದು ನನ್ಗೆ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ.
ಆಯ್ತಾ?
ಸ್ನೇಹಿತ ಅವನು ಹೋಗಿ ಅವನಿಗೆ ತಲೆ ಕೊಟ್ಟು ನನ್ಗೆ ಗೊತ್ತಿಲ್ಲ.
ಅಲ್ಲಪ್ಪ, ನೀನು ಅರ್ಜಿ ಹಾಕಿದ್ದಿಲ್ಲ?
ಓ, ಅರ್ಜಿ ಹಾಕಿದ್ದು ಇಲ್ಲ.
ಅರ್ಜಿ ಹಾಕಿದ್ದು ಅಂತ ಹೇಳು.
ಇದೆ.
ಹಾಕ್ತೀನಿ ಅಂತ ಹೇಳು.
ಮುನ್ರಾಜ್ದು ನಾನು ಇಬ್ಬರು ಕರ್ಕೊಂಡು ನನ್ಗೆ ಗೊತ್ತಿರೋ ಕರ್ಕೊಂಡು ಹೋಗಿ ತೋರಿಸ್ತೀನಿ ಬಾ ಅಂದ್ಬಿಟ್ಟು ಅವನಿಗೆ ಮಹೇಶ್ ಅನ್ನೋರಿಗೆ ಕೊಟ್ಟಿದ್ದು.
ಮಹೇಶ್ ಅಂದ್ರೆ ಯಾರೋ ಹೊಸಪೇಟೆ ಮಹೇಶ್ ಅಂತ ಹೇಳು.
ನೀನು ಹೇಳೋದು ಅರ್ಜಿ.